ಎಲ್ಲರಿಗೂ
ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಅಣ್ಣ ಬಸವಣ್ಣವರ ಜಯಂತಿ ಇವತ್ತು. ಅಣ್ಣ ಬಸವಣ್ಣ ಭಕ್ತಿ ಭಂಡಾರಿ, ಕನ್ನಡದ ಹರಿಕಾರ, ವಚನ ಸಾಹಿತ್ಯದ ಹರಿಕಾರ, ಕನ್ನಡದ ಕಟ್ಟಾಳು. ಅವರ ಜಯಂತಿಯನ್ನು ನಾವು ಹೆಮ್ಮೆಯಿಂದ ಆಚರಿಸ್ತಾ ಇದ್ದೀವಿ. ಜಗತ್ತಿನ ಜಗದ್ಗುರುಗಳು ಅಂತ ಇದ್ದರೆ ಅಣ್ಣ ಬಸವಣ್ಣ, ಅಂಬೇಡ್ಕರ್, ಮದರ್ ತೆರೆಸಾ ಇಂಥವರು ಜಗತ್ತಿನ ಜಗದ್ಗುರುಗಳು ಇವರು. ನನಗೆ ಬಸವಣ್ಣವ್ರದ್ದು ಒಂದು ಪದ್ಯ ನೆನಪಾಗುತ್ತೆ. ವ್ಯಾಧನೊಬ್ಬ ಮಲವ ತಂದರೆ ಸಲುವು ಹಾಗಕ್ಕೆ ಬಿಲಿವರಯ್ಯ, ಅದೇ ನೆಲನಾಳುವ ಎಣನಂದರೆ ಒಂದು ಅಡಕೆಗೂ ಕೊಂಬರಿಲ್ಲ, ನರಕ್ಕಿಂತ ಕರಕಷ್ಟ ಈ ನರನ ಬಾಳ್ವೆ ಅಂತ. ಅದು ಎಂಥ ಅದ್ಭುತವಾದ ಮಾತು ಅಂತ ಅಂದರೆ ಅದರ ಅರ್ಥ ಇಷ್ಟೇ. ಒಂದು ಮೊಲ ಅಂತ ಅಂದರೆ ಯಾರಾದರೂ ಸತ್ತ ಮೊಲವನ್ನು ಯಾರು ಬೇಡ ಹೊಡ್ಕೊಂಡು ತಗೊಬಂದರೆ ಯಾರಿಗೆ ಬೇಕು ಮೊಲ ಅಂತ ಅಂದರೆ ನನಗೆ ಕೊಡಪ್ಪ ನನಗೆ ಕೊಡಪ್ಪ ಅಂತ ಬೆಲೆ ಕಟ್ತಾರೆ. ಅದೇ ಯಾರೋ ಒಬ್ಬ ಮಹಾರಾಜನ ಹೆಣ ಇದೆ, ಒಂದು ಅರ್ಧ ಗಂಟೆ ನಿಮ್ಮ ಮನೆ ಮುಂದೆ ಇಟ್ಕೊಳ್ಳಿ ಅಂತಂದರೆ ಇಲ್ಲಿಂದ ತಗೊಂಡೋಗಪ್ಪ ಮೊದಲು ಅಂತಾರೆ. ಅಂದರೆ ಮೊಲಕ್ಕಿಂತ ಕರಕಷ್ಟ ಈ ನರನ ಬಾಳ್ವೆ. ಉಸಿರಿರೋ ತನಕ ನಾನು ನನ್ನದು, ಉಸಿರೋದ ಮೇಲೆ ಮಸಣದೇ ಸಂಸಾರ ಮನುಷ್ಯನದು. ಈ ಪ್ರಾಣಿಗಳದಾಗ್ಲಿ ವಸ್ತುಗಳದಾಗ್ಲಿ ಆ ಥರದಲ್ಲ, ಮೊಲ ಥರದಲ್ಲ, ಮನುಷ್ಯನ ಥರದಲ್ಲ. ಮೊಲದ ಬೆಲೆನೇ ಬೇರೆ, ಆ ಮನುಷ್ಯನ ಬೆಲೆನೇ ಬೇರೆ. Thank you, ನಮಸ್ಕಾರ, ವಂದನೆಗಳು.